ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಸುಂದರವಾದ ಕುಚ್ಚಿನ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನೆಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಕುಚ್ಚಿನ ಡಿಸೈನ್ ಹೇಗೆ ಹಾಕೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ನಾರ್ಮಲ್ ಸೂಜಿ ದಾರದನ್ನು ತೊಗೊಂಡಿದ್ದೀನಿ. ಈ ರೀತಿಯ ಟೆಸಲ್ಸ್ನ ರೆಡಿ ಮಾಡ್ಕೊಂಡಿದ್ದೀನಿ ಮತ್ತು ವೈಟ್ ಕಲರ್ ಪರ್ಲು ಮತ್ತು ಈ ರೀತಿಯ ಬೀಡ್ಸನ್ನು ತೊಗೊಂಡಿದ್ದೀನಿ. ಚಿಕ್ಕ ಚಿಕ್ಕ ಫ್ಲವರ್ ಬೀಡ್ಸ್ ಥರ ಬರುತ್ತೆ ಇದು. ಈಗ ಸ್ಟಾರ್ಟ್ ಮಾಡೋಣ. ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು. ಹೀಗೆ ಬಟ್ಟೆಗೆ ದಾರವನ್ನು ಹಾಕ್ಕೊಂಡ್ಬಿಟ್ಟು ಒಂದು ಎರಡು ಬಾರಿ ಟೈಟಾಗಿ ನಾಟನ್ನು ಹಾಕಬೇಕು. ನಂತರ ಫಸ್ಟು ಈ ಬೀಡನ್ನು ಹಾಕ್ತಾಯಿದ್ದೀನಿ, ನಂತರ ಪರ್ಲು, ನಂತರ ಈ ಬೀಡು, ನೆಕ್ಸ್ಟು ಪರ್ಲು, ಮತ್ತು ಬೀಡ್ ಹಾಕ್ತಾಯಿದ್ದೀನಿ. ನೋಡಿ, ಹೀಗೆ ಕಾಣಿಸುತ್ತೆ. ನೆಕ್ಸ್ಟು ರೆಡಿ ಮಾಡ್ಕೊಂಡಿರೋ ಕುಚ್ಚು ಅಥವಾ ಟೆಸಲ್ಸ್ ಅಂತ ಏನು ಕರಿತೀವಿ ಅದನ್ನು ಹಾಕ್ತಾಯಿದ್ದೀನಿ. ನಂತರ ಬೀಡು, ಪರ್ಲು, ಮತ್ತು ಬೀಡ್ ಹಾಕ್ತಾಯಿದ್ದೀನಿ. ನಂತರ ಪರ್ಲ್ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಇನ್ನೊಂದು ಬೀಡು, ಹೀಗೆ ಹಾಕಿಬಿಟ್ಟು ನೋಡಿ, ಬಟ್ಟೆಗೆ ಹೀಗೆ ಒಮ್ಮೆ ಎಲ್ಲಿವರೆಗೆ ಬರುತ್ತೆ ಅಂತ ಹೀಗಿಟ್ಟು ನೋಡ್ಕೋಬೇಕು. ಅಂದರೆ ತುಂಬ ಟೈಟ್ ಆಗಬಾರ್ದು ಮತ್ತು ತುಂಬ ಲೂಸ್ ಸಹ ಆಗಬಾರ್ದು. ಒಮ್ಮೆ ಹೀಗೆ ಚೆಕ್ ಮಾಡಿಕೊಂಡು ನಾಟನ್ನು ಹಾಕಬೇಕು. ನೋಡಿ ಹೀಗೆ. ನೆಕ್ಸ್ಟು ಎಕ್ಸ್ಟ್ರಾ ಥ್ರೆಡ್ ಏನಿರುತ್ತೆ ಇದನ್ನು ಕಟ್ ಮಾಡ್ಕೋತಾ ಇದ್ದೀನಿ ನಾನು. ನೋಡಿ ಹೀಗೆ ಬರುತ್ತೆ. ನೆಕ್ಸ್ಟು ನೋಡಿ, ಒಂದು ಕಾಲು ಇಂಚ್ ಆಗುವಷ್ಟು ಗ್ಯಾಪನ್ನು ಬಿಡ್ತಾ ಇದ್ದೀನಿ. ಗ್ಯಾಪನ್ನ ಬಿಟ್ಬಿಟ್ಟು ಮತ್ತು ದಾರವನ್ನು ಬಟ್ಟೆಗೆ ಹೀಗೆ ನಾಟ್ ಹಾಕ್ಕೋತಾ ಇದ್ದೀನಿ ಒಂದೆರಡು ಮೂರು ಬಾರಿ. ನೆಕ್ಸ್ಟು ಬೀಡು, ಪರ್ಲು, ಬೀಡು. ಅಂದರೆ ನಾನಿಲ್ಲಿ ಎರಡು ಪರ್ಲು ಬರೋ ರೀತಿ ಹಾಕ್ಕೋತಾ ಇದ್ದೀನಿ. ನಿಮಗೆ ಇನ್ನು ಸ್ವಲ್ಪ ಉದ್ದ ಬೇಕು ಅಂತ ಅನಿಸಿದರೆ ಇನ್ನೇ ಒಂದು ಬೀಡನ್ನು ಹಾಕ್ಕೋಬೋದು, ಬೀಡು ಪರ್ಲ ರೀತಿಯಲ್ಲಿ. ಅಥವಾ ನೀವು ಕುಚ್ಚನ್ನು ಸಹ ಸ್ವಲ್ಪ ಇನ್ನು ಉದ್ದನೂ ಸಹ ಮಾಡ್ಕೋಬೋದು. ನಾನಿಲ್ಲಿ ಪುಟ್ಟ ಪುಟ್ಟ ಬೇಬಿ ಕುಚ್ಚನ್ನು ಮಾಡ್ಕೊಂಡಿದ್ದೀನಲ್ಲ, ಅದರ ಬದಲು ಕುಚ್ಚು ಹಾಕಿ ಆದಮೇಲೆ ಮತ್ತೆ ಬೀಡ್ ಹಾಕಿಬಿಟ್ಟು ಪರ್ಲ್ ಹಾಕ್ತಾಯಿದ್ದೀನಿ. ನಂತರ ಮತ್ತೆ ಬೀಡು, ಪರ್ಲು, ಬೀಡು. ಮತ್ತೆ ನೋಡಿ ಹೀಗೊಮ್ಮೆ ಇಟ್ಕೊಂಡು ಚೆಕ್ ಮಾಡಿ ನೋಡಿಕೊಂಡು ಫಸ್ಟ್ ಒಂದು ಹೇಗೆ ಬಂದಿತ್ತೋ ಅದೇ ಸೈಜಲ್ಲಿ ಬರಬೇಕು. ನೋಡಿ ಇದೇ ರೀತಿಯಲ್ಲಿ.
ನೋಡಿ ಹೀಗೆ. ನಂತರ ಎಕ್ಸ್ಟ್ರಾ ಥ್ರೆಡ್ಡನ್ನು ಕಟ್ ಮಾಡ್ಕೊಂಡ್ಬಿಟ್ಟು ಇದೇ ರೀತಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಕುಚ್ಚು ರೆಡಿಯಾಗಿದೆ. ಇವಾಗ ಎಲ್ಲವನ್ನು ಒಂದೇ ಸೈಜಲ್ಲಿ ಬರೋ ರೀತಿ ಕಟ್ ಮಾಡ್ಕೋಬೇಕು. ಫಸ್ಟು ಕ ಎಷ್ಟೇ ನಾವು ಕ್ಲೀನಾಗಿ ಕಟ್ ಮಾಡಿದ್ರೂ ಕುಚ್ಚೆಲ್ಲ ಕಟ್ಟಿ ರೆಡಿ ಆದಮೇಲೆ ಒಮ್ಮೆ ಚೆಕ್ ಮಾಡ್ಕೊಳ್ಳೋದು ಬೆಸ್ಟು. ಇಲ್ಲಾಂದರೆ ಒಂದು ಕುಚ್ಚು ಉದ್ದ ಆಗತ್ತೆ, ಒಂದು ಕುಚ್ಚು ಗಿಡ್ಡ ಆಗತ್ತೆ, ನೋಡೋದಕ್ಕೂ ಸಹ ಚೆನ್ನಾಗಿ ಕಾಣಿಸಲ್ಲ. ನೋಡಿ ಫ್ರೆಂಡ್ಸ್, ಇವಾಗ ಸುಂದರವಾದ ಮತ್ತು ಗ್ರ್ಯಾಂಡಾಗಿ ಕಾಣಿಸುವಂತಹ ಕುಚ್ಚು ರೆಡಿಯಾಗಿದೆ. ಎಷ್ಟು ಸುಲಭವಾಗಿ ಹಾಕ್ಕೊಂಡು ಹೋಗ್ಬೋದು ನೋಡಿ. ಈ ರೀತಿ ಪರ್ಲ್ನ ನೀವು ತಗೋಬೇಕಿದ್ರೆ ಈ ಮೇಲ್ಗಡೆ ಸಿಪ್ಪೆ ಎಳ್ದೋ ಇರೋ ರೀತಿ ಇದು ಪರ್ಲ್ನ ನೋಡಿಕೊಂಡು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಆಗ ನಮಗೆ ತುಂಬ ದಿನಗಳ ಕಾಲ ಬಾಳಿಕೆ ಬರುತ್ತೆ ಪರ್ಲೆಲ್ಲ. ಮತ್ತು ಸಿ ಕಲರೆಲ್ಲ ಹೋಗಿಬಿಟ್ರೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ವ ಸೀರೆ, ಮತ್ತು ಮತ್ತೆ ಬಿಚ್ಚಿ ಮತ್ತೆ ಎಲ್ಲ ಬೇರೆ ಕುಚ್ಚನ್ನ ಹಾಕ್ಕೋಬೇಕಾಗತ್ತೆ. ನೋಡಿ ಕಲರ್ ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಾನಿಲ್ಲಿ ವೈಟ್ ಇದಕ್ಕೆ ಹಾಕಿದ್ದಕ್ಕೆ ಅಷ್ಟೊಂದು ಇದು ಬರ್ತಾ ಇಲ್ಲ. ಸೀರೆ ಬೇರೆ ಕಲರ್ ಇದ್ದಾಗ ಪರ್ಲು ಮತ್ತು ಈ ಕಾಂಬಿನೇಷನ್ನು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಸೀರೆ ಕಲರ್ ಕಾಂಬಿನೇಷನ್ ನೋಡಿಕೊಂಡು ಪರ್ಲು ಬೇಕು ಅಥವಾ ಬೇರೆ ಬೇರೆ ಕಲರ್ ಬೀಡ್ ಬರುತ್ತೆ, ಅದನ್ನು ಸಹ ಸೆಲೆಕ್ಟ್ ಮಾಡಿಕೊಂಡು ಹಾಕ್ಕೋಬೋದು. ಕುಚ್ಚನ್ನು ಸಹ ಸೀರೆ ಕಲರ್ ನೋಡಿಕೊಂಡು ನೀವು ಕುಚ್ಚಿನ ದಾರವನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಮತ್ತು ಅಂದರೆ ಕುಚ್ಚಿನ ದಾರವನ್ನು ನೀವು ಫಸ್ಟೇ ರೆಡಿ ಮಾಡಿಕೊಂಡು ನೀಟಾಗಿ ಸುಲಭವಾಗಿ ಹಾಕ್ಕೊಂಡು ಹೋಗ್ಬೋದು. ಇವತ್ತಿನ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು? ನಿಮ್ಮ ನೀವು ಸಹ ಒಮ್ಮೆ ಈ ಕುಚ್ಚಿನ ಡಿಸೈನ್ ಟ್ರೈ ಮಾಡ್ತೀರಾ ಅಲ್ವಾ? ನಿಮ್ಮ ಸೀರೆನ ನೋಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ ಬೀಡ್ಸ್ನೆಲ್ಲ ಅಂತ ನಾನು ಹೇಳ್ತಾ ಇರೋದು. ಮತ್ತು ನಿಮ್ಮ ವಿಡಿಯೋನ ನೋಡಿಬಿಟ್ಟು ಒಂದು ಲೈಕ್ ಕೊಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾದ ಗ್ರ್ಯಾಂಡಾಗಿ ಕಾಣಿಸುವಂತಹ ಕುಚ್ಚಿನ ಡಿಸೈನ್ ಹಾಕೋದಕ್ಕೆ ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye. Thank you for watching friends.